ಸರ್, ಕಲಬುರಗಿ ಜಿಲ್ಲೆಯ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರು ವೇದಿಕೆ ಬೆಂಗಳೂರು ಕೇಂದ್ರ ಸಮಿತಿ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಇಡೀ ರಾಜ್ಯದಲ್ಲಿ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತಿ ಹೊಂದಿರತಕ್ಕಂಥ ಸರ್ಕಾರಿ ನೌಕರರಿಗೆ
ಇಲ್ಲಿ ಬೇರೆ ಇಲ್ಲ, ಎಲ್ಲಾ ನಿವೃತ್ತ ನೌಕರರು
ಏಳನೇ ವೇತನ ಶ್ರೇಣಿಯಲ್ಲಿ ನಮಗೆ ಸಿಗಬೇಕಾದಂತಹ ಆರ್ಥಿಕ ಸೌಲಭ್ಯಗಳನ್ನು ಸರ್ಕಾರ ಇವತ್ತು ನಮಗೆ ವಂಚಿತರನ್ನಾಗಿ ಮಾಡಿದೆ. ಯಾಕೆಂದ್ರೆ ಏಳನೇ ವೇತನ ಜಾ ಏಳನೇ ವೇತನ ಶ್ರೇಣಿ ಜಾರಿಗೆ ಬಂದಿದ್ದು ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಜಾರಿಗೆ ತಂದಿದ್ದು, ಅದನ್ನು ಆರ್ಥಿಕವಾಗಿ ಅನ್ವಯ ಮಾಡಿದ್ದು ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆರ್ಥಿಕ ಸೌಲಭ್ಯವನ್ನು ನೀಡಿರುವ ಪ್ರಯುಕ್ತವಾಗಿ ಇವತ್ತು ಈ ಎರಡು ವರ್ಷಗಳ ಅವಧಿಯಲ್ಲಿ ನಿವೃತ್ತಿ ಹೊಂದಿರತಕ್ಕಂತ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರಿಗೆ ಇವತ್ತು ಆರ್ಥಿಕವಾಗಿ ನಮಗೆ ಸಾಕಷ್ಟು ಇವತ್ತು ಅನ್ಯಾಯವಾಗಿದೆ.
ಕರೆ. ಹೌದು, ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಇದರ ಅಡಿಯಲ್ಲಿ ಇಪ್ಪತ್ತೆರಡರಿಂದ ಮೂವತ್ತೊಂದು ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾದ ನೌಕರರಿಗೆ ಏಳನೇ ಅನುಸಾರ ನಿವೃತ್ತಿ ಡಿಸಿಆರ್ಜಿ ಕಮಿಷನ್ ಗಳಿಕೆ ನಗದೀಕರಣ ವ್ಯತ್ಯಾಸದ ಮೊತ್ತವನ್ನು ನೀಡಲು ಮಾನ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ನಮಸ್ಕಾರದಲ್ಲಿ ಶ್ರೀ ಚಂದ್ರಶೇಖರ್ ಅವರು ಹಾಗೂ ಶ್ರೀ ಕರುಣಾ ಅವರ
ಯಾಕೆಂದ್ರೆ ಏಳನೇ ವೇತನ ಶ್ರೇಣಿ ಇವತ್ತು ಅನುಷ್ಠಾನ ಮಾಡಬೇಕು ಅಂತೇಳಿ ವೇತನ ಸಮಿತಿ ಆಯೋಗವು ಕೂಡ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದಲೇ ಜಾರಿಗೆ ತರಬೇಕು ಅನ್ನತಕ್ಕಂಥ ಸಮಿತಿಯ ವರದಿಯನ್ನು ಇವತ್ತು ಧಿಕ್ಕರಿಸಿ ಆರ್ಥಿಕ ಸೌಲಭ್ಯವನ್ನು ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇವತ್ತು ಜಾರಿಗೆ ತಂದಿರುವುದರಿಂದ ಸುಮಾರು ಇಪ್ಪತ್ತಾರು ಸಾವಿರ ಸರ್ಕಾರಿ ನಿವೃತ್ತ ನೌಕರಿಗೆ ಇವತ್ತು ಆರ್ಥಿಕವಾಗಿ ನಮಗೆ ನಷ್ಟ ಉಂಟಾಗಿದೆ.
ಸರ್ಕಾರ ನಮಸ್ಕಾರವನ್ನ ಮಾತಾಡಿದರು. ನೌಕರರು ಬಂಧುಗಳು ಬಂಧುಗಳಿಗೆ ನೌಕರರ ಸಮಾಜದ ವತಿಯಿಂದ ಆರ್ಥಿಕವಾಗಿರ್ತಕ್ಕಂಥ ಸಮಸ್ತ ಮೈಸೂರು ಜಿಲ್ಲೆಯ ಎಲ್ಲಾ ತಾಲೂಕಿನ ನಿವೃತ್ತ ನೌಕರರು ಬರಬೇಕು.
ಅದು ಇವತ್ತು ನಮ್ಗೆ ಈ ಎರಡು ವರ್ಷಗಳ ಅವಧಿಯಲ್ಲಿ ನಿವೃತ್ತರಾದಂತ ಸರ್ಕಾರಿ ನೌಕರರಿಗೆ ಇವತ್ತು ಆರ್ಥ ನಿವೃತ್ತರಿಗೆ ಸಿಗಬೇಕಾದಂತ ಆರ್ಥಿಕ ಸೌಲಭ್ಯಗಳು ಅಂದ್ರೆ ಗಳಿಕೆ ರಜೆ ನಗದೀಕರಣದ ವ್ಯತ್ಯಾಸ ಆಗಲಿ, ಡಿ ಸಿ ಆರ್ ಜಿ ವ್ಯತ್ಯಾಸ ಆಗಲಿ ಮತ್ತು ಕಂಪ್ರೆಷನ್ ವ್ಯಾಲ್ಯೂ ಆಫ್ ಪೆನ್ಷನ್, ಈ ಮೂರು ಆರ್ಥಿಕ ಸೌಲಭ್ಯಗಳಿಂದ ಇವಾಗ ನಮಗೆ ಆರನೇ ವೇತನ ಶ್ರೇಣಿಯಲ್ಲಿ ಆರ್ಥಿಕ ಸೌಲಭ್ಯ ನೀಡಿದ್ದಾರೆ.
ಅವರಿಗಾಗಿ ನಾವು ಕಾಯ್ತಾ ಇದ್ದೀವಿ. ಜೈನವರು ವೇದಿಕೆ ನಾವು ತುಂಬಾ ದಯವಿಟ್ಟು ಮೈಸೂರು ಜಿಲ್ಲೆಯ ಮಾನಪ್ಪನವರು, ಶಾಂತಿಗೋಡ ಅವರು ದಯವಿಟ್ಟು ವೇದಿಕೆ ಬರಬೇಕು. ಮೈಸೂರು ಜಿಲ್ಲೆಯ ಸಹ ನಾವು ದಯವಿಟ್ಟು ಎಲ್ಲರೂ ವೇದಿಕೆ ಬರಬೇಕು.
ಹೀಗಾಗಿ ಕನಿಷ್ಠ ಒಬ್ಬ ಸರ್ಕಾರಿ ಡಿ ಗ್ರೂಪ್ ನೌಕರರಿಗೆ ಐದರಿಂದ ಆರು ಲಕ್ಷ ಇವತ್ತು ಅನ್ಯಾಯವಾಗಿದೆ, ಆರ್ಥಿಕವಾಗಿ ನಷ್ಟವಾಗಿದೆ.
ನಿಮಗೋಸ್ಕರ ನೂರಾರು ಮೈಸೂರು ಜಿಲ್ಲೆಯ ನೌಕರರು ಕಾಯ್ತಾ ಇದ್ದೀವಿ. ದಯವಿಟ್ಟು
ಅದೇ ಬಿ ಗ್ರೂಪ್ ಮತ್ತು ಸಿ ಗ್ರೂಪ್ ಮತ್ತು ಕ್ಲಾಸ್ ಒನ್ ಅಧಿಕಾರಿ ಎ ಕೆಟಗರಿ ಗ್ರೂಪಿನ ಸರ್ಕಾರಿ ನೌಕರಿಗೆ ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷದವರೆಗೆ ಇವತ್ತು ನಮ್ಗೆ ಆರ್ಥಿಕವಾಗಿ ನಷ್ಟವಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಮಾಧ್ಯಮದ ಮುಖಾಂತರ ಇವತ್ತು ಸರ್ಕಾರಕ್ಕೆ ನಾವು ಮನವಿ ಮಾಡುತ್ತಾ, ಯಾಕೆಂದ್ರೆ ಇಪ್ಪತ್ತ ಐದು ಮತ್ತು ಇಪ್ಪತ್ತಾರನೇ ಸಾಲಿನ ಬಜೆಟ್ ಅನ್ನು ಬಜೆಟ್ ಅನ್ನು ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಪೂರ್ವ ಸಿದ್ಧತಾ ಸಭೆಗಳನ್ನು ನೆರವೇರಿಸ್ತಾ ಇರುವುದರಿಂದ ಬಜೆಟ್ ನ ಆಯವ್ಯಯಗಳ ಲೆಕ್ಕಗಳನ್ನು ಪರಿಶೋಧನೆ ಮಾಡುತ್ತಿರುವುದರಿಂದ ಈ ಒಂದು ಆರ್ಥಿಕ ಸೌಲಭ್ಯವನ್ನು ಇದೇ ಬಜೆಟ್ ಘೋಷಣೆ ಮಾಡುವಾಗ ನಮ್ಮ ನಿವೃತ್ತ ಸರ್ಕಾರಿ ನೌಕರಿಗೆ ಆಗಿರ್ತಕ್ಕಂಥ ಒಂದು ಅನ್ಯಾಯವನ್ನು ಸರಿಪಡಿಸಿ ನಮಗೆ ಆರ್ಥಿಕ ಸೌಲಭ್ಯವನ್ನು ನೀಡಬೇಕು ಅಂತಕ್ಕಂಥ ಮಾತು ಈ ವೇದಿಕೆ ಮುಖಾಂತರ ನಾವು ಆಗ್ರಹ ಪಡಿಸ್ತೇವೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳುತ್ತಾ, ಯಾಕೆಂದ್ರೆ ಪ್ರಸ್ತುತ ಸೇವೆಯಲ್ಲಿ ಇರ್ತಕ್ಕಂಥ ಸರ್ಕಾರಿ ನೌಕರರಿಗೆ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯವರೆಗಿನ
ಹಾವೇರಿ ಜಿಲ್ಲೆ ಕೊಡಗಿನವರು ಕೂಡ ಬೆಳಗಾವಿ ಜಿಲ್ಲೆಯ ಸವದತ್ತಿಯವರು ಕೂಡ ಈ ನಿಮ್ಗಾಗಿ ಕಾಯ್ತಾ ಇದ್ದಾರೆ. ಬರಬೇಕು. ಹಾವೇರಿ ಜಿಲ್ಲಾ ಸಂಚಾಲಕರು ಎಲ್ಲಿದ್ರು? ಇಲ್ಲಿ ಹಿರೇಕೆರೂರು, ರಾಣೆಬೆನ್ನೂರು, ಬ್ಯಾಡಗಿ ಎಲ್ಲ ತಾಲೂಕಿನ ಸಂಚಾಲಕರು ಕಾಯ್ತಾ ಇದ್ದಾರೆ. ನಮ್ಮ ಜಿಲ್ಲಾ ಸಂಚಾಲಕ ಸಂಚಾಲಕರು ನಾವು ಎಲ್ಲ ದಯವಿಟ್ಟು ವೇದಿಕೆ ಮೇಲೆ ಜಿಲ್ಲಾ ಸಂಚಾಲಕರು ಹಲೋ ಅತ್ಯಂತ ನಿಮಗಿದು ಸಮಸ್ತ ಮೈಸೂರು ಜಿಲ್ಲೆಯ ಎಲ್ಲ ನಿವೃತ್ತ ನೌಕರರು ದಯವಿಟ್ಟು ವೇದಿಕೆ ಹತ್ರ ಆಗಮಿಸಿ ಬೇಕಾಗಿರುವಂತಹ ಪ್ರಗತಿ ಇಂದಿನ ಸಾಮಗ್ರಿಗಳನ್ನ ಏಕವಂತ ಕೇಳಿಕೊಳ್ಳುತ್ತೇವೆ. ಮೈಸೂರು ಜಿಲ್ಲೆಯ ಸಂಚಾಲಕರು ಈ ಸುಂದರು
ಆರ್ಥಿಕ ಸೌಲಭ್ಯದ ಅರಿಯರ್ಸ್ ಅನ್ನು ಕೊಟ್ಟಿಲ್ಲ. ಅದು ನಮಗೂ ಕೂಡ ಗೊತ್ತಿದೆ. ನಾವು ಕೂಡ ಅರಿಯರ್ಸ್ ಕೇಳ್ತಾ ಇಲ್ಲ. ನಾವು ನಿವೃತ್ತಿ ಹೊಂದಿರುವುದರಿಂದ ಅನ್ಯಾಯವಾಗಿರ್ತಕ್ಕಂಥ ಆರನೇ ವೇತನ ಶ್ರೇಣಿಯಲ್ಲಿ ನೀಡಿರ್ತಕ್ಕಂಥ ಲೆಕ್ಕಾಚಾರದ ಪ್ರಕಾರ ನೀಡಿರ್ತಕ್ಕಂಥ ಆರ್ಥಿಕ ಸೌಲಭ್ಯವನ್ನು ಮೊಟಕುಗೊಳಿಸಿ ಏಳನೇ ವೇತನ ಶ್ರೇಣಿಯಲ್ಲಿ ಸಿಗಬೇಕಾದಂತ ಆರ್ಥಿಕ ಸೌಲಭ್ಯಗಳನ್ನು ಈ ನಿವೃತ್ತ ನೌಕರರಿಗೆ ನೀಡಬೇಕು ಅನ್ನತಕ್ಕಂಥ ಉದ್ದೇಶದಿಂದ ಈಗಾಗಲೇ ಸುಮಾರು ಸುಮಾರು ಬಾರಿ ಸರ್ಕಾರಕ್ಕೆ ಆಗ್ಲಿ, ಶಾಸಕರಿಗಾಗ್ಲಿ, ಎಂ ಎಲ್ ಸಿ ಅವರಿಗಾಗ್ಲಿ, ಉಸ್ತುವಾರಿ ಸಚಿವರಿಗಾಗ್ಲಿ ಇವತ್ತು ಮನವಿ ಪತ್ರಗಳ ಮಹಾಪೂರವೇ ಇವತ್ತು ಹರಿದು ಹೋಗ್ತಕ್ಕಂಥ ರೀತಿಯಲ್ಲಿ ನಾವು ಪ್ರಾಮಾಣಿಕತೆಯಿಂದ ಮನವಿ ಪತ್ರಗಳನ್ನು ಸಲ್ಲಿಸಿದ್ವಿ.
ಆತ್ಮೀಯ ಎಲ್ಲ ನಿವೃತ್ತ ಬಂಧುಗಳೇ, ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ತಾಲೂಕಿನ ನಿವೃತ್ತ ಬಾಂಧವರು ವೇದಿಕೆಯ ಎಡಭಾಗದಲ್ಲಿ ನಿಮ್ಮ ವೇದಿಕೆಯ ಹತ್ರ ಎಲ್ಲ ಸಿಹಿ ಮತ್ತು ಗೋಧಿಯನ್ನ ಸರ್ಕಾರದಲ್ಲಿ ದಯಮಾಡಿ ಅಲ್ಲಿ ಬಂದು ಪಡ್ಕೊಳ್ಬೇಕು, ಸಿಹಿ ಮಾಡಬೇಕು ಮನವಿ ಮಾಡ್ತಾರೆ.
ಅಷ್ಟೇ ಅಲ್ಲ, ಚಳಿಗಾಲದ ಅಧಿವೇಶನದಲ್ಲಿ ಬೆಳಗಾವಿಯಲ್ಲಿಯೂ ಕೂಡ ಹೋಗಿ ಸುಮಾರು ಇಪ್ಪತ್ತು ಸಾವಿರ ಸರ್ಕಾರಿ ನೌಕರರು ಇವತ್ತು ನಾವು ನಮಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಇವತ್ತು ಸರ್ಕಾರಕ್ಕೆ ಮನವಿ ಮಾಡಿದಾಗ ಬೆಳಗಾವಿ ಅಧಿವೇಶನದಲ್ಲಿ ಇವತ್ತ ಬೆಳಗಾವಿ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತು ಮುಖ್ಯಮಂತ್ರಿಯವರ ಆರ್ಥಿಕ ಇಲಾಖೆಯ ಉನ್ನತ ಅಧಿಕಾರಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪಿ ಸಿ ಜಾಫರ್ ಸರ್ ಅವರು ಕೂಡ ನಮ್ಮ ವೇದಿಕೆಗೆ ಬಂದು ಮನವಿಯನ್ನು ಸ್ವೀಕರಿಸಿ ನಾವು ಮುಖ್ಯಮಂತ್ರಿಯವರಿಗೆ ಮನವರಿಕೆ ಮಾಡಿ ಕೊಡ್ತೀವಿ, ಕೆಲವೇ ದಿವಸಗಳಲ್ಲಿ ನಿಮಗೆ ಸಂಘದ ಪದಾಧಿಕಾರಿಗಳ ಸಭೆಯನ್ನು ನಡೆಸಿ ನಿಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಮನವೊಲಿಸ್ತೀವಿ ಅನ್ನತಕ್ಕಂಥ ಮಾತನ್ನು ಸನ್ಮಾನ್ಯ ಜಾರಕಿಹೊಳಿ ಸಾಹೇಬರು ಮಾತು ಕೊಟ್ಟಿದ್ರು.
ಹಾವೇರಿ ಜಿಲ್ಲೆಗೆ ಸಂಬಂಧಪಟ್ಟಂತ ಎಲ್ಲ ತಾಲೂಕಿನ ಸರ್ಕಾರ ಇಲಾಖೆ, ಹಾವೇರಿ ಜಿಲ್ಲಾ ಸಂಚಾಲಕರು ಇದ್ದಾರೆ. ಬಂದು ಆ ಹಾವೇರಿ ಜಿಲ್ಲೆಗೆ ಸಂಬಂಧಪಟ್ಟಂತ ಮಕ್ಕಳು ಇಲ್ಲಿ ಎಲ್ಲ ಕೊಡ್ಬೇಕು. ದಾವಣಗೆರೆ ಜಿಲ್ಲೆಯ ಎಲ್ಲ ಆತ್ಮೀಯ ಗೌರವ ನಿವೃತ್ತ ನೌಕರ ಬಂಧುಗಳಲ್ಲಿ ವೇದಿಕೆಯ ಎಡಭಾಗದಲ್ಲಿ ನಮಗೆ ತಪ್ಪಿಗೆಗಳನ್ನು ಸ್ವೀಕರಿಸ್ತಾ ಇದ್ದೀವಿ. ದಯಮಾಡಿ ಹರಿಹರ ಎಲ್ಲ ತಾಲೂಕಿನ ವೇದಿಕೆಯ ಎಡಭಾಗದಲ್ಲಿ ನಿಮಗೆ
ಅಂದುಕೊಂಡ ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿಯವರು ಬೆಳಗಾವಿಯಲ್ಲಿ ಸುಮಾರು ನಮ್ಮ ಸಂಘದ ಹತ್ತೆಂಟು ಪದಾಧಿಕಾರಿಗಳಿಗೆ ಆಹ್ವಾನಿಸಿ ಆಗಿರ್ತಕ್ಕಂಥ ಅನ್ಯಾಯದ ಕುರಿತು ಪರಿಶೀಲನೆ ಮಾಡಿದ್ದಾರೆ.
ಎನ್ನ ಕಾಕೆ ಕಾವು ಕಾವು ಓದಿದ್ದೆ ಬನ್ನಿ, ನಮ್ಮಗಳ ಕೊಳನ್ನ ಕೇಳಿ. ಸರ್, ಅದು ದಯವಿಟ್ಟು ಅಪರಾಧ ತಾಲೂಕಾಗಿ ಯಾರು ದಯವಿಟ್ಟು ವೇದಿಕೆ ಮೇಲೆ
ಮುಂಬರುವ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಇನ್ನೊಂದು ಸುತ್ತಿನ ಮಾತುಕತೆ ನಾವು ಸಂಘದ ಪದಾಧಿಕಾರಿಗಳೊಂದಿಗೆ ಕರೆಸಿ ನಿಮ್ಮ ಸಮಸ್ಯೆ ಬಗೆಹರಿಸ್ತೀವಿ ಅನ್ನತಕ್ಕಂಥ ಮಾತು ಕೊಟ್ಟಿದ್ರು. ಆದ್ರೆ ಸುಮಾರು ಎರಡು ತಿಂಗಳು ಗತಿಸಿದ್ರು ಕೂಡ ಇದುವರೆಗೂ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಯಾವುದೇ ಆರ್ಥಿಕ ಸೌಲಭ್ಯದ ನಷ್ಟದ ಕುರಿತು ಇನ್ನೂ ಚರ್ಚೆ ಮಾಡಿಲ್ಲ ಮತ್ತು ಸರ್ಕಾರ ಸಂಬಂಧಪಟ್ಟ ಇಲಾಖೆಗೆ ನಿರ್ದೇಶನ ಕೊಟ್ಟಿಲ್ಲ. ಅದಕ್ಕಾಗಿ ನಾವು ಒಗ್ಗು ಒಗ್ಗಟ್ಟಿನಿಂದ ಇವತ್ತು ಮತ್ತೆ ಈ ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಇವತ್ತು ಅನಿರ್ದಿಷ್ಟಾವಧಿಯವರೆಗೆ ಇವತ್ತು ಧರಣಿಯನ್ನು ಹಮ್ಮಿಕೊಂಡಿದ್ವಿ.
ಜಿಲ್ಲೆಯ ಸಂಚಾಲಕ ಜನಾರ್ದನ್ ಅವರು
ಈ ಧರಣಿಯ ನೇತೃತ್ವವನ್ನು ಸನ್ಮಾನ್ಯ ಶ್ರೀ ಅಣ್ಣಾ ಹಜಾರೆ ಅವರು ಇವತ್ತು ವಹಿಸಿಕೊಂಡಿದ್ದಾರೆ.
ಜಿಲ್ಲೆಯ ಸಂಚಾಲಕರು
ಅವರ ಜೊತೆಯಲ್ಲಿ ಸನ್ಮಾನ್ಯ ಶ್ರೀ ಲೋಕಾಯುಕ್ತ ಅಧಿಕಾರಿಗಳ, ನಿವೃತ್ತ ವಿಶ್ರಾಂತ ಲೋಕಾಯುಕ್ತ ಅಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಂತೋಷ್ ಹೆಗಡೆ ಅವರು ಕೂಡ ಈ ಒಂದು ವೇದಿಕೆಗೆ ಇವತ್ತು ಅವರ ಬೆಂಬಲ ಸೂಚಿಸಿ ನಮ್ಮ ಜೊತೆ ಧರಣಿಯಲ್ಲಿ ಅವರು ಕೂಡ ಇವತ್ತು ಭಾಗವಹಿಸ್ತಾ ಇರೋದು ತುಂಬಾ ಸಂತೋಷವಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಸರ್ಕಾರ ನಿವೃತ್ತರಿಗೆ ಒಂದು, ಸೇವೆಯಲ್ಲಿರುವವರಿಗೆ ಒಂದು, ಒಂದು ಕಣ್ಣಿಗೆ ತುಪ್ಪ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಹಚ್ಚತಕ್ಕಂಥ ಕೆಲಸ ಮಾಡಬಾರದು. ಯಾಕೆಂದ್ರೆ ನಾವು ಕೂಡ ಸುಮಾರು ಮೂವತ್ತು ನಲವತ್ತು ವರ್ಷಗಳ ಅವಧಿಯವರೆಗೆ ಸರ್ಕಾರದ ಸೇವೆಯಲ್ಲಿ ಸೇವೆ ಸಲ್ಲಿಸಿದ್ದೀವಿ. ಇವತ್ತು ನಿವೃತ್ತರಾದ ಮೇಲೆ ನಮ್ಮನ್ನು ಕಡೆಗಣಿಸ್ತಾ ಇರೋದು ಇವತ್ತು ಖಂಡನೀಯವಾಗಿರ್ತಕ್ಕಂಥ ವಿಷಯವಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಮಾಧ್ಯಮ ಮಿತ್ರರು ಕೂಡ ತಾವು ಕೂಡ ಸರ್ಕಾರಕ್ಕೆ ನಮ್ಮ ಮನವಿಯನ್ನು, ಅಹವಾಲನ್ನು ಸಲ್ಲಿಸ್ತೀರಿ. ಸರ್ಕಾರದ ಮನವೊಲಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಮಾಧ್ಯಮದ ಮುಖಾಂತರ ವಿಷಯಗಳನ್ನು ಪ್ರಸ್ತಾಪ ಮಾಡ್ತೀರಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳುತ್ತೇನೆ. ಈ ಒಂದು ವೇದಿಕೆ ಮುಖಾಂತರ ಕಲಬುರಗಿ ಜಿಲ್ಲೆಯ ವತಿಯಿಂದ ಇವತ್ತು ಮಾತನಾಡಲು ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಕಲಬುರಗಿಯ ಜಿಲ್ಲಾ ಶಾಸಕರಾಗಿರ್ತಕ್ಕಂಥ ಗುರಣ್ಣ ಔಟೆ ಸರ್ ಅವರಿಗೂ ಹಾಗೂ ಎಲ್ಲ ಸಂಘ ಜಿಲ್ಲಾ ಸಂಘದ ಪದಾಧಿಕಾರಿಗಳಿಗೂ, ಕಲಬುರಗಿ ಜಿಲ್ಲೆಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಸಹೋದ್ಯೋಗಿ ಬಾಂಧವರಿಗೂ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದರ ಜೊತೆಯಲ್ಲಿ ಇವತ್ತು ಕೇಂದ್ರ ಸಂಘದ ಪದಾಧಿಕಾರಿಗಳು, ಸಂಚಾಲಕರು ಇಷ್ಟೊಂದು ಪ್ರಾಮಾಣಿಕವಾದಂತಹ ಪ್ರಯತ್ನ ಮಾಡಿ ಹಗಲು ಇರುಳು ಎನ್ನದೆ ಈ ಎಲ್ಲ ಕಾರ್ಯಕ್ರಮಗಳನ್ನು, ಕಾರ್ಯಕ್ರಮದ ರೂಪುರೇಷೆಗಳನ್ನು ಹಮ್ಮಿಕೊಂಡು ಈ ಪ್ರತಿಭಟನೆಯನ್ನು ಯಶಸ್ವಿ ಪಥದತ್ತ ಇವತ್ತು ಮುನ್ನಡೆಸಿಕೊಂಡು ಹೋಗ್ತಾ ಇರೋದು ತುಂಬಾ ಸಂತೋಷವಾಗಿದೆ. ಇವತ್ತು ಕೇಂದ್ರ ಸಮಿತಿಯವರು ನಮ್ಮ ಬೇಡಿಕೆಯನ್ನು ಈಡೇರಿಸುವವರೆಗೆ ಶ್ರಮಿಸುವುದಿಲ್ಲ ಎಂಬತಕ್ಕಂಥ ಮಾತನ್ನು ಕೂಡ ಈ ವೇದಿಕೆ ಮುಖಾಂತರ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಹೇಳುತ್ತೇನೆ. ನನ್ನ ಹೆಸರು ಭರತ್ರಾಜ್ ಸಾವಳಗಿ, ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಕಲಬುರಗಿ ಜಿಲ್ಲೆ. Thank you.